ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸರಿ, ಒಂದೇ ಒಂದು ನಾ ಹೇಳ್ತೀನಮ್ಮ ತಾಯಿ, ಒಂದ್ ದಿನಕ್ಕೆ ನೀವು ಎಷ್ಟು ಖರ್ಚು ಮಾಡ್ತೀರಿ? ಒಂದ್ ದಿನಕ್ಕೆ ಫೈವ್ ರುಪೀಸ್, ಫೈವ್ ಹಂಡ್ರೆಡ್. ಇಲ್ಲ ಇಲ್ಲ, ಅದೇ ಸುಮ್ಮನೆ ಖರ್ಚು ಎಷ್ಟು ಮಾಡ್ತೀರಿ? ಹಾ, ಇಲ್ಲಮ್ಮ, ಒಂದು ಐದು ರೂಪಾಯಿ ಟೀ ಕಿ ಕಾಫಿ ಕೊಡ್ತೀವಲ್ಲ, ನಾವೆಲ್ಲ ಹೋಗಿ ಕೊಡ್ತೀವಲ್ಲ, ಎಷ್ಟಾಗುತ್ತೆ ಒಂದು ಟೀ? ಮಿನಿಮಮ್ ಹತ್ತು ರೂಪಾಯಿ. ಓಕೆ, ಐದು ರೂಪಾಯಿ ನೆನ್ಕೊಳ್ಳಿ. ಕಾಫಿ ಹತ್ತು ರೂಪಾಯಿ, ಮಿನಿಮಮ್ ಫೈವ್ ರುಪೀಸ್. ನಮ್ಮ ಜೆಂಟ್ಸ್ ಯಾರನ್ನ ಹೊರಗಡೆ ಹೋಗಿದ್ರೆ ಬೀಡಿ ಸಿಗರೇಟ್ ಇದೆಲ್ಲ ಇದ್ದಲ್ಲ, ಅದೆಲ್ಲ ಒಂದ್ ದಿನಕ್ಕೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆಗುತ್ತಲ್ಲ. ನಮ್ಮ ಹುಡುಗಿಗೆ ಒಂದು ಚಾಕ್ಲೇಟ್ ಕೊಡಬೇಕನ್ನ ಎಷ್ಟಾಗುತ್ತೆ? Five rupees. ಇವಾಗೆಲ್ಲ ಫೈವ್ ಸ್ಟಾರ್ ಬಂತು, ಮಿಲ್ಕಿ ಚಾಕ್ಲೇಟ್ಸ್ ಬಂತು. ನಮ್ಮ ಹುಡುಗಿ ಕೊಡ್ಬೇಕನ್ನ ಅಟ್ಲೀಸ್ಟ್ ಮಿನಿಮಮ್ ಐದು ರೂಪಾಯಿ ಖರ್ಚು ಮಾಡ್ತೀವಿ. ಒಂದ್ ದಿನಕ್ಕೆ ಮಿನಿಮಮ್ ನಾವು ಎಷ್ಟು ಖರ್ಚು ಮಾಡ್ತಾ ಇದೀವಿ? ಐದು ರೂಪಾಯಿ ಅಂದ್ರೆ ಹತ್ತು ರೂಪಾಯಿ ಖರ್ಚು ಮಾಡ್ಬೋದಲ್ವಾ? ಮಾಡ್ತಾ ಇದ್ದೀರಾ ಎಲ್ಲರೂ? ಯಾಕೆ ನಾನು ಇದು ಹೇಳ್ತಾ ಇದ್ದೀನನ್ನ, ಅವರ ಡಿ ಜಿ ಎಂ ಖಾಲಿ ಸರ್ ಹೇಳಿದ್ರು, ಎಲ್ಲ ಹೇಳಿದ್ರು. P M J J B Y insurance scheme ಇದೆ, ನಾನೂರ ಮುಪ್ಪತ್ತಾರು ರೂಪಾಯಿ. P M S B Y ಎಷ್ಟಮ್ಮ? ಈ ಟ್ವೆಂಟಿ ರುಪೀಸ್, ಇಪ್ಪತ್ತು ರೂಪಾಯಿ. ಎರಡು ಸೇರಿಸಿ ಎಷ್ಟು ಬರುತ್ತೆ? ನಾನೂರ ಐವತ್ತಾರು ರೂಪಾಯಿ ಬರುತ್ತೆ. ಕರೆಕ್ಟಾ? ಕರೆಕ್ಟಾ? ಅಲ್ಲಿ ನೀವು ಡಿವೈಡ್ ಮಾಡ್ಕೊಳ್ಳಿ, ಒಂದ್ ದಿನಕ್ಕೆ ಎಷ್ಟು ಬರುತ್ತೆ? ನಾನೂರ ಐವತ್ತಾರು ರೂಪಾಯಿ ಡಿವೈಡೆಡ್ ಬೈ ಒಂದು ವರ್ಷಕ್ಕೆ ಎಷ್ಟು ದಿನ? ಮುನ್ನೂರು ಅರವತ್ತೈದು ದಿನ. ಎಷ್ಟು ಬರುತ್ತೆ ಒಂದು ದಿನಕ್ಕೆ? ಒಂದ್ ದಿನಕ್ಕೆ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ಬರುತ್ತೆ. ಎಷ್ಟು? ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ನೀವು ಕಟ್ಟಿದ್ರನ್ನ ಒಂದ್ ದಿನಕ್ಕೆ ನಮ್ಮ ಇನ್ಶೂರೆನ್ಸ್ ಎಷ್ಟು ಕವರ್ ಆಗುತ್ತೆ? ನಾಲ್ಕು ಲಕ್ಷ ಅಮ್ಮ, ನಾಲ್ಕು ಲಕ್ಷ ನಮಗೆ ಇನ್ಶೂರೆನ್ಸ್ ಬರುತ್ತೆ. ಕಟ್ಬೋದಲ್ವಾ? ಒಂದು ರೂಪಾಯಿ ಇಪ್ಪತ್ತೈದು ಇಪ್ಪತ್ತೈದು ಪೈಸೆ ಕಷ್ಟ ನಮ್ಗೆ. ಏನಮ್ಮ, ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ಒಂದ್ ದಿನಕ್ಕೆ ಕಟ್ಟಕ್ಕಾಗಲ್ವಾ? ಅಷ್ಟೇ ನಾನು ಹೇಳಿದ ಅಷ್ಟೇ ಅಮ್ಮ. ನೀವು ಇದೆಲ್ಲ ತಿಳ್ಸ್ಕೊ, ನಿಮ್ಮ ಫ್ಯಾಮಿಲಿ ಮೆಂಬರ್ಸು, ನಿಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿ ಈ ಸ್ಕೀಮ್ ನಲ್ಲಿ ನೀವು ಅದೇ ಒಂದೇ ಒಂದು ಎಲಿಜಿಬಿಲಿಟಿ ಏನನ್ನ, ಹದಿನೆಂಟು ವರ್ಷದಿಂದ ಐವತ್ತು ವರ್ಷವರೆಗೆ P M J J B Y coverage ಬರುತ್ತೆ, ನಾನೂರ ಮುಪ್ಪತ್ತಾರು ರೂಪಾಯಿ. ಹದಿನೆಂಟು ವರ್ಷದಿಂದ ಎಲವತ್ತು ವರ್ಷವರೆಗೆ ಇಪ್ಪತ್ತು ರೂಪಾಯಿ ಇನ್ಸೂರೆನ್ಸ್ ಬರುತ್ತೆ. ಅದು ನೀವು ನೋಡ್ಕೋಬೇಕಷ್ಟೇ. ಆಮೇಲೆ ಅವರ ಖಾಲಿ ಸರ್ ಹೇಳಿದ್ರು, ಒಂದು P M J D Y account ನೀವು ಓಪನ್ ಮಾಡಿದ್ರನ್ನ ಅದೇ ಅದರಲ್ಲಿ ರುಪೇ ಎ ಟಿ ಎಂ ಕಾರ್ಡ್ ಅನ್ನೋ ಒಂದು ಬರುತ್ತೆ. ನೀವು ಅದು ಆಕ್ಟಿವ್ ಮಾಡಿದ್ರನ್ನ ನಮ್ಗೆ ಅಕಸ್ಮಾತ್ ಏನನ್ನ ಆಗಿದನ್ನ, ಏನೂ ಆಗ್ಬಾರದು, ದೇವರ ಒಳ್ಳೇದ ಮಾಡ್ಲಿ, ಏನೇನ ಆಗಿದನ್ನ ಆ ಕಾರ್ಡ್ನಲ್ಲಿ ಎರಡು ಲಕ್ಷ ಇನ್ಸೂರೆನ್ಸ್ ಬರುತ್ತೆ.
ಟೋಟಲಿ ಟೋಟಲಿ ಒಟ್ಟು ಮೊತ್ತಮ ನೀವು ಒಂದು P M J D Y account debit card ಇದ್ದನ್ನ insurance scheme ಎರಡು ಇನ್ಸೂರೆನ್ಸ್ ಸ್ಕೀಮ್ ನೀವು ಜಾಯಿನ್ ಮಾಡಿದ್ರೆ ಒಟ್ಟಿಗೆ ಆರು ಲಕ್ಷ ಬರುತ್ತೆ. ಓಕೆನಾ? ನೀವು ಏಕೆ ಈ ಸಭೆಗೆಲ್ಲ ಬರಬೇಕು, ಏನು ಉದ್ದೇಶ ಇದಕ್ಕೆ ನೀವೆಲ್ಲ ಬಂದಿದೆ? ಸೇಮ್ ಇದೆ, ಈ ಸ್ಕೀಮ್ಸ್ ಎಲ್ಲ ಇದೆ, ಅದು ನೀವು ತಿಳ್ಸ್ಕೋಬೇಕು, ನೀವು ಬ್ಯಾಂಕ್ನಲ್ಲಿ ಹೋಗ್ಬೇಕು, ಈ ಸ್ಕೀಮ್ನಲ್ಲಿ ಜಾಯಿನ್ ಮಾಡಿಸ್ಕೋಬೇಕು. ಎಲ್ಲದಕ್ಕೆ ಒಳ್ಳೇದಾಗ್ಲಿ. A P Y Atal pension Yojana scheme ಎಲ್ಲ ಹೇಳಿದ್ರು. ನಮ್ಗೆಲ್ಲ ಇಲ್ಲ ಕೂತ್ಕೊಂಡೆಲ್ಲ ನಮ್ಗೆಲ್ಲ ಸ್ಯಾಲ್ರಿ ಬರುತ್ತೆ, ತಿಂಗಳು ತಿಂಗಳು ಸ್ಯಾಲ್ರಿ ಬರುತ್ತೆ. ನಮ್ಮ ಬ್ಯಾಂಕ್ ಆಗ್ಲಿ ಆರ್ ಬಿ ಆಗ್ಲಿ ನಮ್ಮ ಸ್ಯಾಲ್ರಿಯನ್ನು ಕಟ್ ಮಾಡಿ ಅದು ನಮ್ಗೆ ಪೆನ್ಷನ್ ಕೊಡ್ತಾರೆ ಅರವತ್ತು ವರ್ಷ ಮೇಲೆ ನಮ್ಗೆ. ನಿಮ್ಗೆಲ್ಲ ಏನೇನಿದೆ ಆ ರೀತಿ ಏನಿಲ್ಲ. ನೀವು ಒಂದು ಅಟಲ್ ಪೆನ್ಷನ್ ಯೋಜನಾ ಸ್ಕೀಮ್ ಇದೆ, ಒಂದು ಸಾವಿರದಿಂದ ಐದು ಸಾವಿರವರೆಗೆ ನಿಮ್ಗೆ ಪೆನ್ಷನ್ ಬರ್ಬೋದು ಅರವತ್ತು ವರ್ಷ ಮೇಲೆ. ಓಕೆ, ಇವಾಗ ತಾಯಿ ಏನೇನೋ ಒಂದು ಮೆಡಿಸಿನ್ ಬೇಕಂದ್ರೆ ಎಷ್ಟಾಗುತ್ತಮ್ಮ? ಒಂದು ಟ್ಯಾಬ್ಲೆಟ್ ತಕೊಂಡ್ಬೇಕಂದ್ರೆ ಎಷ್ಟಾಗುತ್ತೆ? ಮಿನಿಮಮ್ ಒಂದು ಡಾಕ್ಟರ್ ಹತ್ರ ಹೋಗ್ಬೇಕಂದ್ರೆ ಮಿನಿಮಮ್ ಹಂಡ್ರೆಡ್ ರುಪೀಸ್, ಒಂದು ಸಾವಿರ ಆಗುತ್ತೆ, ಎರಡು ಸಾವಿರ ಆಗುತ್ತೆ. ಅರವತ್ತು ವರ್ಷ ಮೇಲೆ ನಮ್ಗೆ ಯಾರು ಕೊಡ್ತಾರೆ? ಪೆನ್ಷನ್ ಬಂತನ್ನ ಒಂದು ಸಾವಿರ ಐದು ಸಾವಿರ ಎದೋ ಆಗುತ್ತಲ್ಲ, ನಮ್ಮ ಖರ್ಚಿಗೆ ಎದೋ ಬರುತ್ತೆ ತಿಂಗಳು ತಿಂಗಳೇ. ಆಮೇಲೆ ಈ ಸ್ಕೀಮ್ ನಲ್ಲಿ ಒಂದು ಅಡ್ವಾಂಟೇಜ್ ಏನನ್ನ, ನೀವು ಇರೋವರೆಗೂ ಪೆನ್ಷನ್ ಬರುತ್ತೆ.